ಸಾರಿಗೆ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ನಿಷೇಧ. ಸ್ನೇಹಿತರೆ, ಇವತ್ತು ಈ ಒಂದು ವಿಚಾರದ ಬಗ್ಗೆ ಮಾತಾಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾನು ಯಾಕೆ ಪ್ರತಿಯೊಂದು ವಿಡಿಯೋದೊಳಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತೀನಿ ಅಂತಂದ್ರೆ, ನೀವು ಕಂಪಲ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೀವು ನಮ್ಮ ಕೈ ಬಲ ಮಾಡಿದರೆ, ಅಂದರೆ ಫ್ರೀಲ್ಯಾನ್ಸ್ ಜರ್ನಲಿಸಮಿಗೆ ನೀವು ಸಪೋರ್ಟ್ ಮಾಡೋದ್ರಿಂದ ನಾವು ನಿಮ್ಮ ದನಿಯಾಗಿ ನಿಲ್ಲೋಕ ಮುಂದೆ ಅನುಕೂಲ ಆಗುತ್ತೆ. ಈ ಒಂದು ದೃಷ್ಟಿಕೋನದಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ನಾವು ಪದೇ ಪದೇ ಹೇಳ್ತಿರ್ತೀವಿ. ಬೆಳಗಾವಿಯಲ್ಲಿ ಶುಕ್ರವಾರ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಹೊಸ ಕಟ್ಟಡ ಉದ್ಘಾಟನೆ ಮಾಡಿ ರಾಮಲಿಂಗಾ ರೆಡ್ಡಿ ಅವರು ಮಾತನಾಡಿದರು. ಏನ್ ಮಾತಾಡಿದರು? ಸಾರಿಗೆ ಇಲಾಖೆಯ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ಪ್ರವೇಶ ಸಂಪೂರ್ಣವಾಗಿ ನಿಷೇಧಿಸಲಾಗುವುದು ಎಂದು ರಾಮಲಿಂಗಾ ರೆಡ್ಡಿ ಪತ್ರಿಕೆಗೆ ಹೇಳಿಕೆ ಕೊಡ್ತಾರ. ಅಂದ್ರೆ ಈ ಸಂಚಿಕೆ ಅವಶ್ಯವಾಗಿ ರಾಮಲಿಂಗಾ ರೆಡ್ಡಿ ಅವರು ನೋಡ್ಲೇಬೇಕಾಗತ್ತ. ಯಾಕಂತಂದ್ರ ಮಧ್ಯವರ್ತಿಗಳನ್ನ ನಾವು ನಿಷೇಧಿಸ್ತೀವಿ ಅನ್ನಕತ್ತಾರ ಅಂದ್ರ ಇದರ ಅರ್ಥ ಮಧ್ಯವರ್ತಿಗಳು ಅದಾರಂತಲ್ಲ. ಮಧ್ಯವರ್ತಿಗಳು ಇರೋದಷ್ಟೇ ಅಲ್ಲ, ಸಾಕಷ್ಟು ಪ್ರಮಾಣದಾಗಿದ್ದು ತೊಂದರೆ ತಾಪತ್ರೆ ಕೊಡೋದ್ರಿಂದನ ಮಾನ್ಯ ರಾಮಲಿಂಗಾ ರೆಡ್ಡಿ ಅವರು ಮಧ್ಯವರ್ತಿಗಳನ್ನ ನಿಷೇಧಿಸ್ತೀವಿ ಅನ್ನಕತ್ತಾರ. ಅವ್ರ ಗಮನಕ್ಕೆ ಇರ್ತೈತಿ, ಎಲ್ಲಾನು ಅವ್ರ ಗಮನಕ್ಕೆ ಇರ್ತೈತಿ. ಆದ್ರ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿಗೆ ಕಟ್ಟು ಬಿದ್ದಿರ್ತಾರ, ಸಮಸ್ಯೆ ಸುಳಿ ಒಳಗೆ ಸಿಕ್ಕಾಕೊಂಡಿರ್ತಾರ. ಇದಕ್ಕೆ ರಾಜಕಾರಣಿಗಳು ಹೊರತಲ್ಲ, ಅಧಿಕಾರಿಗಳು ಹೊರತಲ್ಲ, ಮತ್ತೆ ಜನಸಾಮಾನ್ಯರು ಹೊರತಲ್ಲ. ಆದ್ರ ಪೆಟ್ಟು ಬೀಳೋದು ಲಾಸ್ಟಿಗೆ ಜನಸಾಮಾನ್ಯರಿಗೆನ. ಈ ಮಧ್ಯವರ್ತಿಗಳ ಹಾವಳಿಯಿಂದ ಪೆಟ್ಟು ಬೀಳೋದು ಜನಸಾಮಾನ್ಯರಿಗೆ. ನಿಮಗೆ ನಾನು ಒಂದು ಉದಾಹರಣೆ ಸಮೇತ ನಿಮಗೆ ಒಂದು ಪ್ರೂಫ್ ಜೊತೆಗೆ ನಾನು ಮಾತಾಡ್ತೀನಿ. ಇದೈತಲ್ಲ, ಇದು ಚತುಶ್ಚಕ್ರ ವಾಹನದ್ದು ಒಂದು ಡೀಟೇಲ್. ಟಿ ಒ ಅಂತಾರಲ್ಲ, ಟ್ರಾನ್ಸ್ಫರಿಗೆ ಕೊಟ್ಟಾರ. ಒಬ್ಬ ವ್ಯಕ್ತಿ ಚತುಶ್ಚಕ್ರ ವಾಹನ ಅಂದ್ರೆ ಫೋರ್ ವೀಲರು ಹಳೇದು ತಗೊಂಡಾರಲ್ಲ, ತಗೊಂಡು ಅವರು ತಮ್ಮ ಹೆಸರಿಗೆ ಮಾಡ್ಕೊಳಕ ಟ್ರಾನ್ಸ್ಫರ್ ಮಾಡಾಕ ಈ ಕೆ ಎ ಥರ್ಟಿ ಸೆವೆನ್ ಅಂದ್ರೆ ಕೊಪ್ಪಳಕ್ಕ ಟ್ರಾನ್ಸ್ಫರ್ ತಗೊಂಡಾರ. ಆ ಟ್ರಾನ್ಸ್ಫರ್ ತಗೊಂಡು ಅವರಿಗೆ ಸಂಬಂಧಪಟ್ಟಿರೋ ಒಬ್ಬ ವ್ಯಕ್ತಿಗೆ ಕಳಿಸಿ ಹ್ಯಾಸ್ ಪರ್ ಗೌರ್ಮೆಂಟ್ ಫೀಸ್ ಎಷ್ಟೈತಿ ಅಂತ ಹೇಳಿ ಹೇಳಿ ಕಳಿಸಿ ಅಲ್ಲಿಂದ ಗೌರ್ಮೆಂಟ್ ಫೀಸು ಕಟ್ಸ್ಯಾರ. ಆ ಗೌರ್ಮೆಂಟ್ ಫೀಸು ಐದು ನೂರ ಅರವತ್ತೆರಡು ರೂಪಾಯಿ ಆಯ್ತು. ಹ್ಯಾಸ್ ಪರ್ ಗೌರ್ಮೆಂಟ್ ಫೀಸ್ ಐದುನೂರ ಅರವತ್ತೆರಡು ರೂಪಾಯಿ ಕಟ್ಟಿದ್ರ ಅವರು ಟ್ರಾನ್ಸ್ಫರ್ ಮಾಡಿ ಸ್ಮಾರ್ಟ್ ಕಾರ್ಡು ಮನಿ ಬಾಗಿಲಿಗೆ ಕಳಿಸ್ತಾರ. ಅಂತ ಇರೋ ಒಂದು ವ್ಯವಸ್ಥೆ ಒಳಗ ಈ ಮಧ್ಯವರ್ತಿಗಳು ಅಂತಾರಲ್ಲ ರಾಮಲಿಂಗಾ ರೆಡ್ಡಿ ಅವರು ಯಾವ ಮಟ್ಟಕ್ಕೆ ಅಧ್ವಾನ ಆಗೇತಿ ಅಂತಂದ್ರ, ಡೇಟ್ ನೋಡ್ಕೊಳ್ರಿ ನೀವು ಅದನ್ನ ಅದನ್ನ ಡೇಟ್ ನೋಡ್ಕೊಳ್ರಿ ನೀವು. ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಟ್ರಾನ್ಸ್ಫರಿಗೆ ಆ ವ್ಯಕ್ತಿ ಹಾಕಿದ್ರೆ ಇನ್ನೂವರೆಗೂ ಇವತ್ತಿನ ಡೇಟ್ವರೆಗೂ ಟ್ರಾನ್ಸ್ಫರ್ ಆಗಿಲ್ಲ.
ಏನ್ ಹೇಳುತ್ತೆ ಸಾರಿಗೆ ಇಲಾಖೆ ಅಂದ್ರೆ, ಇಲ್ಲಿ ಮಧ್ಯವರ್ತಿಗಳು ಇರ್ತಾರಲ್ಲ, ಎಷ್ಟು ಕೊಡ್ಬೇಕು ಗೊತ್ತಾ? ಮೂರುವರೆ ಸಾವಿರ ಇಲ್ಲ ಅಂದ್ರೆ ಅವ್ರು ತಗೊಳ್ಳೋದೇ ಇಲ್ಲ, ಕೆಲಸ ಮಾಡಲ್ಲ. ಒಟ್ಟಾರೆ ಬಂತು ಒಂದು ಪ್ಯಾಕೇಜ್ ಅದು ಮೂರುವರೆ ಸಾವಿರ ಕೊಟ್ಬಿಟ್ರೆ ನಾವು ಸೀದಾ ಅವ್ರಿಗೆ ಹೋಗಿ ಟ್ವೆಂಟಿ ನೈನ್ ಥರ್ಟಿ ಫಾರ್ಮು ಅಥವಾ clearance certificate, R C card, insurance, ಆಮೇಲೆ ಹೊಗೆ ಸರ್ಟಿಫಿಕೇಟು ಅದು ಏನು ಅಂತಾರಲ್ಲ, ಅವನ್ನೆಲ್ಲ ಅವ್ರಿಗೆ ಕೊಟ್ಬಿಟ್ರೆ ಟೋಟಲ್ ಮೂರುವರೆ ಸಾವಿರ ರೂಪಾಯಿ ಪ್ಯಾಕೇಜ್ ಒಳಗೆ ಅದು ಸೀದಾ ಸ್ಮಾರ್ಟ್ ಕಾರ್ಡು ನಮ್ಮ ಡೋರಿಗೆ ಬರ್ತೈತಿ, ನಮ್ಮ ಮನೆ ಬಾಗಿಲಿಗೆ ಬರ್ತೈತಿ. ಒಂದು ತಿಂಗಳಾದ್ಮೇಲೆ ಎಂಟರಿಂದ ಹತ್ತು ದಿವಸ ಆದ್ಮೇಲೆ ನೋಡಿದ್ವು ಅಂದ್ರೆ ನಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಆಗಿರ್ತೈತಿ. ಅಕಸ್ಮಾತ್ ಮೂರುವರೆ ಸಾವಿರ ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಏನ್ ಹಣಗಾಡಿದ್ರು ನಿಮ್ಮ ಹೆಸರಲ್ಲಿ ಟ್ರಾನ್ಸ್ಫರ್ ಆಗಲ್ಲ. ಇದೈತಲ್ಲ, ಇದು ಆಗಿದ್ದ ಅದು. ಐದು ನೂರ ಅರವತ್ತೆರಡು ರೂಪಾಯಿ ಕಟ್ಟಿರೋ ಆ ವ್ಯಕ್ತಿ ಹೆಚ್ಚು ಕಡಿಮೆ ಒಂದು ತಿಂಗಳಾಗಕ್ ಬಂತು, ಆದರೂ ಟ್ರಾನ್ಸ್ಫರ್ ಆಗಿಲ್ಲ. ಇದನ್ನ ರಾಮಲಿಂಗಾ ರೆಡ್ಡಿ ಅವರಿಗೆ ಮುಟ್ಟೋವರೆಗೂ ಬೇಕಾದ್ರೆ ನೀವು ಶೇರ್ ಮಾಡ್ರಿ. ಸೊ ನಾವೇನ್ ಮಾಡಿದ್ವಿ, ಮಾಹಿತಿ ಹಕ್ಕು ಅಡಿ ಒಳಗ ಮಾಹಿತಿನ ಕೇಳೋಣ ಅಂತ ಹೇಳಿ ಈ ವಿಚಾರವಾಗಿ ನಾವು ಮಾಹಿತಿ ಕೇಳಿದ್ವಿ. ಸಾರಿಗೆ ಇಲಾಖೆ Koppal K A thirty seven ಅವರಿಗೆ ಮಾಹಿತಿ ಕೇಳಿದ್ವಿ. ಏನು ಒಂದು ಫೋರ್ ವೀಲರ್ಗೆ ಟ್ರಾನ್ಸ್ಫರ್ ಕೊಟ್ಟಿದ್ರಲ್ಲ, ಅದು ಟ್ರಾನ್ಸ್ಫರ್ ಆಯ್ತಾ ಇಲ್ಲ, ಅಕಸ್ಮಾತ್ ಆಗಿಲ್ಲ ಅಂದ್ರೆ ಏನಾದ್ರೂ ಕಡಿಮೆ ಬಿದ್ದೇತಾ ಅಂತ ಕೇಳಿದ್ವಿ. ಜೊತೆಗೆ ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯದಲ್ಲಿ in between twenty four six twenty five to thirty six twenty five ವರೆಗೂ ನಿಮ್ಮ ಕಚೇರಿಗೆ ವರ್ಗಾವಣೆಗೆ ಸಲ್ಲಿಸಿರುವ ಅರ್ಜಿಗಳ ವಿವರ ಕೊಡುವುದು ಅಂತ ಮಾಹಿತಿ ಹಾಕಿದ್ವಿ. ಗೊತ್ತಿಲ್ಲ, ಆ ಮಾಹಿತಿಗೂ ಕೂಡ ಉತ್ತರ ಬರುತ್ತನ್ನೋ ಗ್ಯಾರಂಟಿ ಇಲ್ಲ. ನಾನು ಯಾಕೆ ಒಂದು ಈ ಒಂದು ಆರು ಏಳು ದಿವಸದ ಪ್ರಾಸೆಸ್ ಹೇಳಿದೆ ಅಂದ್ರೆ, ಇಪ್ಪತ್ನಾಲ್ಕನೇ ತಾರೀಕಿಂದ ಮೂವತ್ತನೇ ತಾರೀಕಿನವರೆಗೂ ಯಾಕಪ್ಪ ಕೇಳಿದೆ ಅಂದ್ರೆ, ಇದು ಎಲ್ಲಾ ಸಾರ್ವಜನಿಕರು ತಿಳ್ಕೊಬೇಕಾಗಿರುವಂತ ವಿಚಾರ. ಈ ಆರರಿಂದ ಏಳು ದಿವಸದ ಪ್ರಾಸೆಸ್ ನಾನು ಕೇಳಿದ್ನಲ್ಲ, ಅಕಸ್ಮಾತ್ ಆಗಿ ನೀವೇನಾದ್ರೂ, ನಾನು ಆಗಲೇ ಹೇಳಿರೋ ವ್ಯಕ್ತಿ ಇಪ್ಪತ್ತೈದನೇ ತಾರೀಕಿಗೆ ಅರ್ಜಿ ಹಾಕಿದ್ರು ಅಂತ ಹೇಳಿದ್ನಲ್ಲ, ಪೇಮೆಂಟ್ ಕಟ್ಟಿದ್ರು ಅಂತ ಹೇಳಿದ್ನಲ್ಲ, ಇಪ್ಪತ್ತೈದನೇ ತಾರೀಕಿಗೆ ಆ ವ್ಯಕ್ತಿ ಟ್ರಾನ್ಸ್ಫರ್ಗೆ ಹಾಕಿದ್ರೆ, ಇಪ್ಪತ್ತಾರನೇ ತಾರೀಕಿಗೆ ಬೇರೆ ವ್ಯಕ್ತಿನೂ ಟ್ರಾನ್ಸ್ಫರ್ಗೆ ಹಾಕಿದ್ರೆ, ಇಪ್ಪತ್ತೈದನೇ ತಾರೀಕಿಗೆ ಹಾಕಿರೋ ವ್ಯಕ್ತಿಯ ಟ್ರಾನ್ಸ್ಫರ್ ಬಿಟ್ಟು ಇಪ್ಪತ್ತಾರನೇ ತಾರೀಕಿನ ವ್ಯಕ್ತಿ ಹಾಕಿರೋ ಟ್ರಾನ್ಸ್ಫರ್ನ ಮೂವ್ ಮಾಡಕ್ ಬರಲ್ಲ. ಅವ್ರ ಹತ್ರ ಒಂದು ಲೆಡ್ಜರ್ ಇರ್ತೈತಿ, ಆ ಲೆಡ್ಜರ್ ಒಳಗ ರಿಜಿಸ್ಟರ್ ಒಳಗ ಮೆನ್ಷನ್ ಮಾಡ್ಬೇಕು ಅವರು ಯಾವ ತಾರೀಕಿಗೆ ಯಾವ್ಯಾವ ಟ್ರಾನ್ಸ್ಫರ್ಗೆ ಬಂದಾವಂತ. ಇವತ್ತು ಆ ವ್ಯಕ್ತಿ ಹೋಗಿ ಆರ್ ಟಿ ಒ ಆಫೀಸ್ ಒಳಗೆ ನೋಡಿದ್ರ ಆ ಫೈಲ್ ಇನ್ನೂ ತಳಗಿರ್ತೈತಿ. ಅದರ ನಂತರ ಬಂದಿರೋ ಎಲ್ಲವೂ ಮೂವ್ ಆಗ್ತಾವಲ್ಲ, ಇಲ್ಲ, ಕಾನೂನು ಹಂಗ ಹೇಳಲ್ಲ. ಹಿಂದೆ ಬಂದಿರೋದನ್ನ step by step step by step step by step ಆಯಾ ತಾರೀಕು ವಾರು ನೀವು ಅದನ್ನ ಟ್ರಾನ್ಸ್ಫರ್ ಕಳಿಸ್ಲೇಬೇಕು. ಮಾನ್ಯ ರಾಮಲಿಂಗಾ ರೆಡ್ಡಿಯವರು ಇದನ್ನೇನಾದ್ರೂ ಕೇಳಾಕತ್ತಾರ? ನಾನು ನಿಮಗೆ ಉದಾಹರಣೆ ಕೊಡೋದು ಕೇವಲ ಕೆ ಎ ಥರ್ಟಿ ಸೆವೆನ್ ಅಂದ್ರೆ ಕೊಪ್ಪಳ ಆರ್ ಟಿ ಒ ಸಂಬಂಧಪಟ್ಟಂಗ. ಇಂಥವು ಒಂದ ಒಂದು ಆರ್ ಟಿ ಒಳಗ ನೂರಾರು ಸಾವಿರಾರು ಲಕ್ಷಾಂತರ ಪ್ರಕರಣಗಳು ಇರ್ತಾವ. ಸಾರ್ವಜನಿಕರು ಹೈರಾಣಾಗಿರ್ತಾರ, ಗೊತ್ತಾಗಲ್ಲ ಏನ್ ಮಾಡ್ಬೇಕು ಅಂತ ಹೇಳಿ ದೌರ್ಜನ್ಯಕ್ಕೆ ಒಳಪಡ್ತಾರ. ಹೋಗ್ಲಿ ಬಿಡಪ್ಪ, ಇಷ್ಟು ಖರ್ಚು ಮಾಡಿ ಕಾರ್ ತಂದಿವಂತ ಎರಡು ಮೂರು ಸಾವಿರ ರೂಪಾಯಿ ಕೊಟ್ಟು ಯಾಕೆ ಟ್ರಾನ್ಸ್ಫರ್ ಮಾಡಿಸ್ಬಾರ್ದು, ಸರಿ ಹೋಗ್ಲಿ ಬಿಡು. ಅನಿವಾರ್ಯ ಟ್ರಾನ್ಸ್ಫರ್ ಮಾಡಿಸ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಈ ಗ್ರಿಪ್ ಮಧ್ಯವರ್ತಿಗಳು ಹಿಡಿದಿರ್ತಾರ. ಮಧ್ಯವರ್ತಿಗಳಿಗೆ ಕೇಳ್ರಿ ನೀವು ಬೇಕಾದ್ರ, ಯಾಕೆ ಇಷ್ಟಕೊಂಡ್ ರೊಕ್ಕ? ಇಲ್ಲ ಆಫೀಸ್ ಒಳಗ ಕೊಡಬೇಕು ಅಂತ ಹೇಳ್ತಾರ ಅವರು. ಓಪನ್ ಸ್ಟೇಟ್ಮೆಂಟ್, ಆಫೀಸ್ ಒಳಗ್ ಕೊಟ್ರೆ ಮಾತ್ರ ಫೈಲ್ ಮೂವ್ ಆಗತ್ತ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳ್ತಾರ ಅವರು. ಯಾವ ಮಟ್ಟಕ್ಕೆ ಬಂದೈತಿ ಸಾರಿಗೆ ಅಂತಲ್ಲ, ಎಲ್ಲಾನು ಹೇಳಾಕತ್ತೀನಿ, ಬಟ್ ನಾನು ಪ್ರೂಫು ಇಟ್ಕೊಂಡು ಮಾತಾಡಕತ್ತಿದ್ದು ಸಾರಿಗೆ ಇಲಾಖೆದ್ದು. ಮಾಹಿತಿ ಒಳಗ ನಾವು ಮಾಹಿತಿ ಕೇಳಿವಿ, ಆ ಮಾಹಿತಿ ಬರ್ತ ಅನ್ನೋ ಗ್ಯಾರಂಟಿ ನಮಗಿಲ್ಲ. ಯಾಕಂತಂದ್ರ ಭಂಡತನ ಮತ್ತೆ ಎಡ್ಡತನ ಸರ್ಕಾರಿ ಅಧಿಕಾರಿಗಳಿಗೆ ಅದನ್ನ ತುಂಬಿಕೊಂಡ್ಬಿಟ್ಟಿರ್ತೈತಿ. ಅದಕ್ಕ ಇದನ್ನ ಸರಿ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕಂತಂದ್ರ, ನಾವು ಹಿಂದೆ ಕೆಲವೊಂದು ವಿಡಿಯೋದೊಳಗು ಹೇಳಿವಿ, ಅದನ್ನ ಮತ್ತೆ ಪುನರುಚ್ಚರಿಸ್ತೇವಿ. ಏನು ಈಗೇನು ಐದು ಗ್ಯಾರಂಟಿಗಳು ಅದಾವಲ್ಲ ಸರ್ಕಾರದ ಕೊಡುಗೆಗಳು, ಇದನ್ನ ಪರಿಷ್ಕರಣೆ ಮಾಡ್ಬೇಕು ಅನ್ನೋದನ್ನ ಈ ಸ್ವಲ್ಪ ದಿವಸದಿಂದ ಏನ್ ಹವಾ ಎದ್ದಿತ್ತಲ್ಲ, ಅದರಂಗ ಪ್ರತಿ ಸರ್ಕಾರಿ ಅಧಿಕಾರಿಗಳಿಗೆ ಐದು ವರ್ಷಕ್ಕೊಮ್ಮೆ ಪರಿಷ್ಕೃತ ಆಗ್ಬೇಕು, ಪರಿಷ್ಕರಣೆ ಆಗ್ಬೇಕು. ಅಂದ್ರೆ ಅವ್ರೇನು ಈಗ ಒಳಗ್ ಬರ್ಬೇಕಾದ್ರೆ ಫಿಟ್ನೆಸ್ ಟೆಸ್ಟು, ಎಕ್ಸಾಮ್ ಟೆಸ್ಟು, ಅದಕ್ಕೆ ಸಂಬಂಧಪಟ್ಟಂಗೆ ಏನ್ ಟೆಸ್ಟ್ಗಳು ಇರ್ತಾವಲ್ಲ, ಪರೀಕ್ಷೆಗಳು ಫೇಸ್ ಮಾಡ್ಕೊಂಡು ಬರ್ಬೇಕಲ್ಲ, ಈ ಪ್ರತಿ ಐದು ವರ್ಷಕ್ಕೊಮ್ಮೆ ಇದನ್ನು ಪರಿಷ್ಕರಣೆ ಆಗ್ಬೇಕನ್ನೋದ ಸಾರ್ವಜನಿಕರ ಒತ್ತಾಯ. ಯಾಕಪ್ಪ ಅಂತಂದ್ರ ಅವ್ರು ನೌಕರಿ ತಗೊಳ್ಳೋ ಸಲುವಾಗಿ ಏನೇನೋ ಸಾಹಸ ಮಾಡಿ ಒಂದ್ ಸಾರಿ ನೌಕರಿ ಗಿಟ್ಟಿಸ್ಕೊಂಡ್ಬಿಟ್ರಂದ್ರ ಹೊಳ್ಳಿ ಲೈಫ್ ಟೈಮ್ ರಜಾ ಹಾಕಿದ್ರೆ ಕೇಳೋರಿಲ್ಲ, ಕೆಲಸ ಮಾಡ್ಲಿಲ್ಲ ಅಂದ್ರೂ ಕೇಳೋರಿಲ್ಲ, ಒಟ್ಟು ಇಷ್ಟು ಮುಂದ್ ಬಂದಿರ್ತೈತಿ ಅದನ್ನು ಯಾರು ಕೇಳೋರಿಲ್ಲ. ಪ್ರತಿ ಐದು ವರ್ಷಕ್ಕೊಮ್ಮೆ ಅವರಿಗೆ ಪರಿಷ್ಕರಣೆ ಅನ್ನೋದನ್ನ ಒಂದು ತೂಗುಗತಿ ಇಟ್ಬಿಟ್ರ ಈಗ ಅವರು ಗಿಟ್ಟಿಸ್ಕೊಂತಾರಲ್ಲ ನೌಕರಿನ. ಏ ಐದು ವರ್ಷಕ್ಕೆ ಮತ್ತೆ ನಾನು ರೆಡಿ ಆಗ್ಬೇಕಪ್ಪ ಅಂದ್ರೆ ಈ ರಾಜಕಾರಣಿಗಳು ಗೆದ್ದ ಮೇಲೆ ಐದು ವರ್ಷದ ಪೀರಿಯಡ್ ಏನು ಅವ್ರಿಗೆ ಸಿಗುತ್ತಲ್ಲ ಸರ್ಕಾರ ರಚನೆಗೋ ಅಥವಾ ಒಬ್ಬ ಶಾಸಕರಿಗೆ, ಅವ್ರು ಮೂರ್ ವರ್ಷದ ತನಕ ಸುಮ್ಮನೆ ಕೂತಿರ್ತಾರ. ಮೂರ್ ವರ್ಷ ಆದ್ಮೇಲೆ ಮತ್ತೆ ಓಡಾಡಕ್ ಸ್ಟಾರ್ಟ್ ಮಾಡ್ತಾರ ಅವ್ರು. ಇನ್ನು ಮತ್ತೆ ಸ್ಟ್ರಾಟಜಿ ಮಾಡಕ್ ಸ್ಟಾರ್ಟ್ ಮಾಡ್ತಾರ, ಮತದಾರಿಗೆ ಹೆಂಗ್ ಸೆಳಿಬೇಕು, ಏನ್ ಮಾಡ್ಬೇಕು, ಏನೇನಿಲ್ಲ ಅನ್ನೋದು ಸ್ಟ್ರಾಟಜಿ ಮಾಡ್ತಾರ. ಹಂಗ ಇವ್ರೇನ್ ನೌಕರಿ ಒಳಗೆ ಇರ್ತಾರಲ್ಲ, ಪ್ರತಿ ಐದು ವರ್ಷಕ್ಕೊಮ್ಮೆ ಇವರಿಗೆ ಪರಿಷ್ಕರಣೆ ಅಂತ ಮಾಡ್ಬಿಟ್ರಂದ್ರ ಮೂರ್ ವರ್ಷದ ತನಕ ಸರಳ ನೌಕರಿ ಮಾಡ್ತಾರ. ಅತ್ತಾಗ ಟೆನ್ಷನ್ ಸ್ಟಾರ್ಟ್, ಏ ಸುಮ್ಮನೆ ಮರ ನಾನು ನೌಕರಿ ಅದು ಮಾಡ್ಬೇಕು, ಇದು ಮಾಡ್ಬೇಕು, ಫಿಟ್ನೆಸ್ ಕೊಡಿಸ್ಬೇಕು, ತೋರಿಸ್ಬೇಕು. ಯಾಕೆ ಆಗ್ಬಾರ್ದ್ರಿ? ಯಾಕೆ ಆಗ್ಬಾರ್ದು ಹೇಳ್ರಿ. ಈಗ ಒಂದು ವೆಹಿಕಲ್ ಬಗ್ಗೆ ಮಾತಾಡಕತ್ತೀನಲ್ಲ ನಾನು, ಫೋರ್ ವೀಲರ್ದು, ಅದಕ್ಕೆಲ್ಲ ಇರ್ಬೇಕಂತೀರಿ ನೀವು. ಏನೇನ್ ಇರ್ಬೇಕು? ಆರ್ ಸಿ ಇರ್ಬೇಕು, ಇನ್ಶೂರೆನ್ಸ್ ಇರ್ಬೇಕು, ಫಿಟ್ನೆಸ್ ಇರ್ಬೇಕು, ಹೊಗೆ ಸರ್ಟಿಫಿಕೇಟ್, ಎಮಿಷನ್ ಟೆಸ್ಟ್ ಇರ್ಬೇಕು. ಇವು ಎಲ್ಲ ಇದ್ದಾಗ ಮಾತ್ರ ಟ್ರಾನ್ಸ್ಫರ್ ಆಗುತ್ತಂತ ಹೇಳ್ತಿರಲ್ಲ.
ಮತ್ತೆ ನಿಮ್ಮ ಹತ್ರ ಎಲ್ಲ ಎಬಿಲಿಟಿ ಇದ್ದಾಗ ಮಾತ್ರ ನೀವು ನೌಕರಿ ಒಳಗೆ ಮುಂದುವರಿಯಕ್ಕೆ ಸಾಧ್ಯ ಆಗ್ಬೇಕಲ್ಲ. ಇದೇ ಸಾರ್ವಜನಿಕರು ಕೇಳ್ತಾ ಇರೋ ಪ್ರಶ್ನೆ. ಈ ಪ್ರಶ್ನೆಗೆ ಸಾರ್ವಜನಿಕರ ಹತ್ರ ಉತ್ತರ ಇಲ್ಲ. ಇದಕ್ಕೆ ಯಾರು ಉತ್ತರ ಕೊಡೋ ಪ್ರಯತ್ನ ಮಾಡ್ತಾ ಇಲ್ಲ. ದಯವಿಟ್ಟು ಇದಕ್ಕೇನಾದರೂ ರಾಮಲಿಂಗಾ ರೆಡ್ಡಿ ಅವ್ರು ಏನಾದರೂ ಉತ್ತರ ಕೊಡ್ತಾರೆ ಅನ್ನೋ ನೋಡ್ಬೇಕು. ಈ ಮಟ್ಟಕ್ಕೆ ಅಧ್ವಾನ ಆಗಿರೋ ಆರ್ ಟಿ ಒ, ಈಗೇನ್ ನಾನು ಹೇಳಿದ್ನಲ್ಲ ಕೆಲವೊಂದಿಷ್ಟು ಟ್ರಾನ್ಸ್ಫರ್ ಮಾಡ್ಸಕ್ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ ಹೇಳಿ, ಆ ಡಾಕ್ಯುಮೆಂಟ್ಸ್ ಕೊಟ್ಟ ಮೇಲೂ ಐದು ನೂರ ಅರವತ್ತೆರಡು ರೂಪಾಯಿ ಇರೋ ಟ್ರಾನ್ಸ್ಫರ್ ಚಾರ್ಜು ಹೆಚ್ಚು ಕಡಿಮೆ ಮೂರುವರೆ ಸಾವಿರ. ನಾನು ಸ್ವಲ್ಪ ಕಡಿಮೆ ಹೇಳಾಕತ್ತೀನಿ ಅಂತ ಅನ್ಕೊಳಕತ್ತೀನಿ, ಗೊತ್ತಿಲ್ಲ, ಆಯಾ ಏರಿಯಾವಾರು ಡಿಮ್ಯಾಂಡ್ ಹೆಚ್ಚಾಗ್ತಿರ್ತೈತೆ ಅದು. ಮತ್ತೆ ಮೂರುವರೆ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಎಲ್ಲ ಸಮಥಿಂಗ್ ಕೊಟ್ಟು ಮಾಡಿಸ್ಬೇಕಲ್ಲ, ಯಾಕೆ ಬೇಕಿದು? ಮಾನ್ಯ ರಾಮಲಿಂಗಾ ರೆಡ್ಡಿ ಅವರು ಇದಕ್ಕೆ ಏನು ಉತ್ತರ ಕೊಡ್ತಾರ? ಮಧ್ಯವರ್ತಿಗಳನ್ನ ನಿಷೇಧ ಮಾಡ್ತೀನಿ ಅಂತ ಹೇಳ್ತಾರಲ್ಲ ರಾಮಲಿಂಗಾ ರೆಡ್ಡಿ ಅವರು, ಒಂದ್ ಕೆಲಸ ಮಾಡ್ರಿ, ಮಧ್ಯವರ್ತಿಗಳನ್ನ ನಿಷೇಧ ಮಾಡಕ ನಿಮ್ ಕಡೆಯಿಂದ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಆಗಂಗಿಲ್ಲ. ಯಾಕಂದ್ರ ಈ R T O officers suitcase ಕೊಟ್ಟಿರ್ತಾರ, ಸೂಟ್ ಕೇಸ್ ಕೊಡ್ಲಾರ್ದ ಟ್ರಾನ್ಸ್ಫರ್ ಆಗಿರಂಗಿಲ್ಲ. ಮತ್ತೆ ಕೊಟ್ಟಿರೋ ಸೂಟ್ ಕೇಸಿಗೆ ಬಡ್ಡಿ ಸಮೇತ ತೆಗಿಬೇಕಲ್ರಿ ಅವರು. ನಿಮ್ ಕಡೆಯಿಂದನೂ ತೆಗಿಯಕ್ಕಾಗಂಗಿಲ್ಲ, ಆಫೀಸರ್ಸ್ ಕಡೆಯಿಂದನೂ ತೆಗಿಯಕ್ಕಾಗಂಗಿಲ್ಲ. ಒಂದ್ ಕೆಲಸ ಮಾಡ್ರಿ, ಪ್ರೈವೇಟೈಸ್ ಮಾಡಿಬಿಡ್ರಿ. ದೊಡ್ಡ ಪ್ರೈವೇಟ್ ಕಂಪನಿಗೆ ಒಂದು ಕೊಟ್ಬಿಟ್ರ ಅಂದ್ರೆ, ನೀವು ಕಾಂಟ್ರಾಕ್ಟ್ ಟೈಪ್ ಕೊಟ್ಬಿಟ್ರೆ ಅವ್ರ ಆಫೀಸ್ ಕ್ಲೀನ್ ಇಟ್ಕೊಂಡು, ಘಮ್ ಅನ್ನೋ ತರ ಗ್ಲಾಸಿ ಇಟ್ಕೊಂಡು, ಅವರೆಲ್ಲ ಆಫೀಸರ್ಸಿಗೆ ಡ್ರೆಸ್ ಕೋಡ್ ಹಾಕಿ, ಒಳ್ಳೆ ಕುತ್ತಿಗೆಯೊಳಗೆ ಟ್ಯಾಗ್ ಹಾಕಿ, ಬನ್ನಿ ಸರ್, ಕೂತ್ಕೊಳ್ಳಿ ಸರ್, ಏನ್ ಬೇಕು ಸರ್, ನಾವು ನಿಮ್ಮ ಸೇವೆಗಿರೋದು ಸರ್ ಅಂತ ಹೇಳಿ ಅವ್ರು ಬಹಳ ಫೈನಾಗಿ ಕೊಡ್ತಾರ ಸರ್ವಿಸ್. ಈ ನೀವು ಕೋಆಪರೇಟಿವ್ ಬ್ಯಾಂಕ್, ಪ್ರೈವೇಟ್ ಕೋಆಪರೇಟಿವ್ ಬ್ಯಾಂಕಿಗೆ ಹೋದ್ರಪ್ಪ ಅಂತಂದ್ರೆ ಎಷ್ಟು ನೀಟಾಗಿ ಕುಂದ್ರಿಸಿ ಮಾತಾಡ್ಸ್ತಾರಲ್ಲ, ಹಂಗಾಗ್ಬೇಕು. ನಾನು ಆಗ್ಲೇ ಹೇಳ್ದಂಗ ಒಂದು ಎಮ್ ಎನ್ ಸಿ ಕಂಪನಿ ಒಳಗ ಒಂದು ಹತ್ತು ಜನರು ನೌಕರಸ್ಥರು ಇದ್ರಪ್ಪ ಅಂತಂದ್ರ ಅವರ ಪರ್ಫಾರ್ಮೆನ್ಸ್ ಮೇಲೆ ಅವ್ರ ಸ್ಯಾಲ್ರಿ ಫಿಕ್ಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಹತ್ತು ಮಂದಿ ಇದ್ರಪ್ಪ ಅಂದ್ರ ಅದ್ರೊಳಗ ಇಬ್ರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರಪ್ಪ ಅಂತಂದ್ರ ಅವ್ರಿಗೆ ಇನ್ಕ್ರಿಮೆಂಟ್ ಸೋ ಅಂಡ್ ಸೋ ಸಿಗ್ತೈತಿ. ಒಂದು ಬೇರೆ ಕಂಪನಿ ಜಾಸ್ತಿ ದುಡ್ಡು ಕೊಡ್ತೀವಿ ಬರ್ರಿ ಅಂತಾರ, ಅಥವಾ ಇರೋ ಕಂಪನಿ ನಿಮ್ಗೆ ಹೆಚ್ಚಿಗೆ ಸ್ಯಾಲ್ರಿ ಪ್ಯಾಕೇಜ್ ಕೊಡ್ತೀವಿ ಇಲ್ಲೇ ಕೆಲಸ ಮಾಡ್ರಿ ಅಂತಾರ. ಅವ್ರ ಪರ್ಫಾರ್ಮೆನ್ಸ್ ಮೇಲೆ ಅವ್ರಿಗೇನು salary slab increment so and so ಸಿಗುತ್ತಲ್ಲ, ಸರ್ಕಾರಿ ನೌಕರಸ್ಥರಿಗೂ ಹಂಗ ಆಗ್ಬೇಕು. ಅವರ ಪರ್ಫಾರ್ಮೆನ್ಸ್ ನೋಡಿಕೊಂಡು ಅವ್ರಿಗೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗ್ಬೇಕು. ಬಟ್ ಒನ್ ಥಿಂಕ್, ಇದು ಇಲ್ಲ ಅಂತೀರ ಸರ್ಕಾರದೊಳಗ? ಸರ್ಕಾರದ ಗೈಡ್ ಲೈನ್ ಒಳಗ ಅದೂನು ಐತಿ. ಪ್ರತಿಯೊಬ್ಬ ಸರ್ಕಾರಿ ನೌಕರಸ್ಥನಿಗೂ ಇಷ್ಟಿಷ್ಟು ಪಾಯಿಂಟ್ ಕೊಡಬೇಕು, ಆತನ ಪರ್ಫಾರ್ಮೆನ್ಸ್ ಇಷ್ಟು ಇರಬೇಕು, ಇವನ್ನೆಲ್ಲ ಅದಾವು. ಇದ್ರೂ ಇವ್ರು ಗಾಳಿಗೆ ತೂರ್ತಾರ ಕಾನೂನು. ಅದಕ್ಕ ನಾ ಹೇಳಿದ್ದು ಮಧ್ಯವರ್ತಿಗಳನ್ನ ತೆಗ್ಯಾಕ ಚಾನ್ಸ ಇಲ್ಲ. ಮಾನ್ಯ ರಾಮಲಿಂಗಾ ರೆಡ್ಡಿ ಅವರೇ, ಜನರು ಈ ಸಾರಿಗೆ ಇಲಾಖೆ ಒಳಗೆ ಸಿಕ್ಕಾಕೊಂಡು ಸತ್ತು ಹೋಗಾಕತ್ತಾರ, ಪೂರಾ ಬೆಂದ್ ಬಿಟ್ಟಾರ.
ದಯವಿಟ್ಟು ನೀವು ಮಧ್ಯವರ್ತಿಗಳನ್ನ ತೆಗೆಯೋ ಪ್ರಯತ್ನ ಮಾಡಬೇಡ್ರಿ. ಫಸ್ಟ್ ಹೇಳ್ಬೇಕಂದ್ರ ಆರ್ ಟಿ ಒನ ತಿಪ್ಪಾಗಿರ್ತಾವ ಮೊದ್ಲ. ನೀವು ಸಡನ್ ಎಂಟ್ರಿ ಕೊಡ್ರಿ, ಗೊತ್ತಾಗುತ್ತೆ ನಿಮಗೆ ಆರ್ ಟಿ ಒ ತಿಪ್ಪಾಗಿರ್ತಾವ. ಈ ಬಾತ್ರೂಮ್ ಅಂತ ಮಾಡಿರ್ತಾರಲ್ಲ, ಒಂದ ಎರಡ ಅಂತ ಹೇಳಿ ಮಾಡಿರ್ತಾರಲ್ಲ, ಅಲ್ಲಿ ಅವ್ರು ಉಳಿದ್ದೇನು ಮಾಡಿದ್ದೇನು ನೋಡ್ಬಿಟ್ರೆ ಸಾಕ್ ಸಾಕಾಗುತ್ತೆ. ಸರ್ಕಾರದ ಕಟ್ಟಡ ಅಲ್ಲ, ನಮಗೇನಾಗದೈತಿ, ನಮ್ಮ ಮನಿದ್ ಬೇರೆ ಅಲ್ಲಲ್ಲ ಇದು. ಸರ್ಕಾರಿ ಅಧಿಕಾರಿಗಳದ್ದಾಗ್ಬೋದು, ಹೊರಗಡೆ ಬಂದಿರೋ ಸಾರ್ವಜನಿಕರದ್ದಾಗ್ಬೋದು, ಇದು ಹೊಲಸುತನ. ಆದ್ರೆ ಸರ್ಕಾರಿ ಅಧಿಕಾರಿಗಳು ಮೂರ್ ಸಾವಿರ, ಮೂರುವರೆ ಸಾವಿರ, ನಾಲ್ಕು ಸಾವಿರ ರೂಪಾಯಿ ಕೇಳಿರೋ ಉದಾಹರಣೆ ಸಾಕಷ್ಟು ನಾವು ಕೇಳಿವಿ. ನಮಗೂ ಆ ಸಿಸ್ಟಮ್ನ ಬದ್ಲಿ ಮಾಡಕ್ ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟೈತಿ. ನಮ್ಮ ಕಡೆಯಿಂದಲ್ಲ, ನಿಮ್ಮ ಕಡೆಯಿಂದಾನು ಆ ಸಿಸ್ಟಮ್ ಬದ್ಲಿ ಮಾಡಕ್ ಆಗಂಗಿಲ್ಲ, ಆ ಸಿಸ್ಟಮ್ನ ಕೊಲ್ಯಾಪ್ಸು ಮಾಡಾಕ ಆಗಂಗಿಲ್ಲ. ಅದಕ್ಕ ನಾ ಹೇಳಿದ್ದು ಆಗ್ಲೇ, ರಾಮಲಿಂಗಾ ರೆಡ್ಡಿ ಅವರು ಮಧ್ಯವರ್ತಿಗಳನ್ನ ನಾವು ತೆಗೆಯೋ ಪ್ರಯತ್ನ ಮಾಡ್ತೀವಂತ ಅನ್ನಕತ್ತಾರಲ್ಲ, ನಿಷೇಧಿಸ್ತೀವಿ ಅಂತಂದ್ರ ಮಧ್ಯವರ್ತಿಗಳು ಅದಾರ ಅಂತ ನೀವ ಒಪ್ಕೊಂಡಂಗತ್ತಲ್ಲ, ಸ್ವತಃ ಸಾರಿಗೆ ಸಚಿವರು ಒಪ್ಕೊಂಡಂಗಾತಲ್ಲ. ಇಂಥ ಅಧ್ವಾನದೊಳಗ ಹೆಂಗ್ರಿ ನೀವು ಮಧ್ಯವರ್ತಿಗಳನ್ನ ತೆಗಿತೀರಿ? ಇಲ್ಲ, ಆಗಂಗಿಲ್ಲ. ಜನರ ಒಂದು ಕಿವ್ಯಾಗ ಸುಮ್ಮನೆ ದೊಡ್ಡ ದೊಡ್ಡ ಹೂವು ಆತು, ಲಾಲ್ಬಾಗ್ ಆತು ಇಡಕ್ ಹೋಗ್ಬೇಡ್ರಿ. ಸಾರಿಗೆನ ಪ್ರೈವೇಟಿಸಮ್ ಮಾಡಿಬಿಡ್ರಿ. ಅಟ್ಲೀಸ್ಟ್ ಜನರು ದುಡ್ಡು ಕೊಡೋದು ಕೊಡ್ತಾರ, ಬನ್ನಿ ಸರ್ ಕುತ್ಕೊಳ್ಳಿ ಸರ್ ಅಂತ ಏನೋ ಒಂದು ಮರ್ಯಾದೆಯಿಂದ ಕರೀತಾರಲ್ಲ, ಕಡೆ ಪಕ್ಷ ಅಷ್ಟಾದ್ರೂ ಆಗ್ಲಿ, ಆ ನಾವು ಕೊಟ್ಟಿರೋ ಮೂರ್ ನಾಲ್ಕು ಸಾವಿರ ರೂಪಾಯಿಗೆ ನಮಗೆ ಸಾರ್ ಅಂತ ರೆಸ್ಪೆಕ್ಟ್ ಆದ್ರೂ ಕೊಟ್ಟಾರ ಅಂತೇಳಿ. ಸಾರಿಗೆ ಇಲಾಖೆಗೆ ಹೋದ್ರೆ ಎಲ್ಲರೂ ಯಾರಿಗಾರ ರೆಸ್ಪೆಕ್ಟ್ ಐತೆ ಅಂತ ಅನ್ಕೊಂತೀರ ನೀವು? ಸಿಂಗಲ್ ವರ್ಡ್ ಬಿಟ್ರ ಅಂದ್ರೆ ಏನು ಇಲ್ರಿ ಸಾರಿಗೆ ಒಳಗ. ಎಲ್ಲಾ ಇಲಾಖೆ ಹಂಗೆ ಇರ್ಬೋದು ಅದು ಆಮೇಲೆ, ಬಟ್ ಈಗ ನಾವು ಸಾರಿಗೆ ಮಾತಾಡಕತ್ತೀವಲ್ಲ, ಸಾರಿಗೆದಷ್ಟ ಮಾತಾಡಕತ್ತೀವಿ. ಸೊ ಇಂಥ ಪರಿಸ್ಥಿತಿ ಒಳಗ ದಯವಿಟ್ಟು ರಾಮಲಿಂಗ ರೆಡ್ಡಿ ಅವರಿಗೆ ಇದನ್ನ ನಿಷೇಧ ಮತ್ತು ಕಿತ್ತೊಗ್ಯಾಕ ಆಗಂಗಿಲ್ಲ ಮಧ್ಯವರ್ತಿಗಳನ್ನ, ಅದಕ್ಕೆ ಪ್ರೈವೇಟಿಸಮ್ ಮಾಡಿಬಿಡ್ರಿ ಅಂತ ಹೇಳಿ ಸಾರ್ವಜನಿಕರ ಒಂದು ಒತ್ತಾಯ ಐತೆ ಅಂತ ಹೇಳಿ ಈ ಒಂದು ಸಂಚಿಕೆನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಇದೇ ಥರ ಬೇರೆ ಸಂಚಿಕೆ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.